ಅಂತ ಒಂದು ಸ್ವಲ್ಪ ಹಿಡ್ಕೊಳ್ಳಿ ಹಂಗೆ.
ಮಾಡ್ಲಿಲ್ವಲ್ಲ.
ಓಕೆ, ಅಲ್ಲ ನೀವು ಬಂದಿದ್ದೀರಲ್ಲ, ಹಂಗೆ ಕಾಲ್ ಮಾಡಿದ್ರಾ ಅಂತ ಅಂದ್ಬಿಟ್ಟು.
ಅಲ್ಲೇ ಸ್ವಲ್ಪ ಆ ಕಡೆ ಬನ್ನಿ. ಹಾಂ,
ನಾನು ಇಲ್ಲಿ ಬರೋದಕ್ಕೂ ನಾನು ವರ್ತೂರವ್ರಿಗೆ ಕಾಲ್ ಮಾಡೋದಕ್ಕೂ ಏನು ಸಂಬಂಧ?
ಬರ್ತೀರಾ ಅಂತ, ಬರ್ತೀರಾ ಅಂತ.
ನೀತು ಅವ್ರು ಕಾಲ್ ಮಾಡಿರ್ತಾರಲ್ಲ ಮೇಡಮ್, ಬನ್ನಿ ಅಂತ ಇನ್ವೈಟ್ ಮಾಡಿ.
ನೀತುನ್ ಕೇಳ್ಬೇಕು ನೀವು, ನನ್ನನ್ನು ಕೇಳಿದ್ರೆ ಹೆಂಗೆ?
ಕಂಟೆಂಟ್ ಇರೋದೇ ಇಲ್ಲಿ ಮೇಡಮ್.
ಅಂದ್ರೆ ನಾನು ವರ್ತೂರು ಕಾಲ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನಿಮಗೆ ಕಂಟೆಂಟ್ ಸಿಗೋದು ಇಂಪಾರ್ಟೆಂಟು. ನಾವು ಸಿರಿ ಮ್ಯಾಮು, ಅನಿ,
ಓಕೆ.
ಓಕೆ,
ಅವಿನಾಶ್ ಶೆಟ್ಟಿ, ನಾಲ್ಕು ಜನ ಅಲ್ಲಿ
ಅಲ್ಲಿ
ಹ್ಞೂ.
ವರ್ತೂರವರ ಫ್ರೆಂಡ್ ಫಾರ್ಮ್ ಹೌಸ್ ಅಲ್ಲಿ ಹೋಗಿದ್ವಿ ನಾವು.
ಫಾರ್ಮ್ ಹೌಸ್.
ಏನು ಮೇಡಮ್ ಸರ್?
ಅವ್ರೇನೋ ಒಂದು ಫಂಕ್ಷನ್ ಇತ್ತು, ಆ ಫಂಕ್ಷನಿಗೆ ಬರೋಕ್ಕೆ ಹೇಳಿದ್ರು.
ಓಕೆ,
ಅದಕ್ಕೆ ನಾವು ಗುಡ್ ಬಾಯ್ ಗುಡ್ ಗರ್ಲ್ಸ್ ಥರ ಎಲ್ಲರೂ ಹೋಗಿದ್ವಿ ಊಟ ಮಾಡ್ಕೊಂಬರೋಕ್ಕೆ. ಚೆನ್ನಾಗಿ ನಾನ್ ವೆಜ್ ಕೊಟ್ಟರು, ನಾನ್ ವೆಜ್ ಊಟ ಮಾಡ್ಕೊಂಡು ಬಂದೆ ನಾನು ಅಷ್ಟೆ.
ಏನೇನು ತಿಂದ್ರಿ ಮ್ಯಾಮ್? ಓಕೆ,
ಪಕ್ಷಿ ನನ್ನ ರಿಂಗದ ಒಳಗಡೆ ಸ್ಟೋನ್ನ ತಿನ್ಕೊಂಡ್ಬಿಡ್ತು.
ಹಾಂ,
ಹಿಂದೆ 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 ಹಿಂದೆ.
ಅದನ್ನು ಅದೊಂದು ಇವಾಗ ರೀಸೆಂಟಾಗಿ ಯಾವುದೋ ಒಂದು ವೀಡಿಯೋ ಬಂತದು, ಅದರಲ್ಲಿದೆ.
ಹ್ಞೂ,
ಅದು ಹಿಂಗೆ ಹಿಂಗೆ ತಿನ್ಕೊಂಡ್ಬಿಡ್ತು ಅದ್ರ ಸ್ಟೋನ್ನ. ಅದು ಚೆನ್ನಾಗಿದ್ರೆ ಸರಿ, ಅದು ಚೆನ್ನಾಗಿದ್ರೆ ಅದೇ ಹೇಳ್ತಾ ಇದ್ದೀನಿ, ಅದು ಚೆನ್ನಾಗಿದ್ರೆ ಸರಿ.
ಬದುಕಿದ್ಯಾ ಮೇಡಮ್?
ಡೈಮಂಡ್ ತಿಂದರೆ ಏನಾದರೂ ಆಗುತ್ತೆ, ನಾರ್ಮಲ್ ಸ್ಟೋನ್ ಎಲ್ಲ ಏನಾಗಲ್ಲ.
ಹ್ಞೂ, ಹಾಂ, ಓಕೆ. ಹ್ಞೂ
ಅದು ಚೆನ್ನಾಗಿತ್ತು ಪಕ್ಷಿ. ಲೈಕ್ it's not just ಬರ್ಡ್ಸಲ್ಲಿ, ಅಲ್ಲಿ ಮೊಲ ಇತ್ತು, ಡಿಫ್ರೆಂಟ್ ಟೈಪ್ ಆಫ್ ಕೋಳಿಗಳಿತ್ತು, ಆ ಥರದ್ದೆಲ್ಲ ಏನೇನೋ ಸಾಕಿದ್ದಾರೆ, ಚೆನ್ನಾಗಿ ಸಾಕಿದ್ದಾರೆ.
ಹ್ಞೂ,
ಸೊ ಅದನ್ನೆಲ್ಲ ನೋಡಿ ಒಂದು ಸ್ವಲ್ಪ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ ನಾನು, ಸಿರಿ ಮ್ಯಾಮು, ಅವರ ಅಕ್ಕನ ಮಗಳು ಹನಿ, ಅವಿ ಅವರು ಎಲ್ಲರೂ
ಇಷ್ಟ ಆಯ್ತಾ? ಹ್ಞೂ, ಅವಿ
ಮೇಡಮ್, ವರ್ತೂರವ್ರ ಫಾರ್ಮ್ ಹೌಸ್ ಹೋಗ್ಲಿಲ್ವಾ?
ಚೆನ್ನಾಗಿತ್ತು.
ಫ್ರೆಂಡ್ ಫಾರ್ಮ್ ಹೌಸ್ ಹೋಗಿದ್ದಂತ ಕರೀಲಿಲ್ವಾ?
ವರ್ತೂರವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ನಂಗೆ ಗೊತ್ತಿಲ್ಲ ಬ್ರೋ, ಅದಕ್ಕೆ ಹೋಗಿಲ್ಲ.
ಇನ್ವೈಟ್ ಮಾಡಲಿಲ್ವಾ ವರ್ತೂರವರು? ಏನೋ ಏನೋ.
ಸದ್ಯದಲ್ಲೇ ಸದ್ಯದಲ್ಲೇ
ಏನ್ ಮಾಡೋಣ ಹೇಳಿ? ಇಲ್ಲ ಇಲ್ಲ, ನೀವು ಅವ್ರಿಗೆ ಕೇಳ್ಬಿಟ್ಟು ಯಾಕೆ ಕರೀಲಿಲ್ಲ ಅಂತ ಕೇಳ್ತೀರಾ. ಇಲ್ಲ ಇಲ್ಲಿ ಬಂದ್ಬಿಟ್ಟು ನೀವು ಅವ್ರ ಫಾರ್ಮ್ ಹೌಸ್ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ, ಎಲ್ಲಿದೆ ಅಂತ ಗೊತ್ತಿಲ್ಲ, ಯಾಕೆ ಕರಿಬೇಕು ಅಂತ ಗೊತ್ತಿಲ್ಲ, ನೀವು ಮಾತ್ರ ಕರೆಕ್ಟಾಗಿ ಕೇಳ್ಬಿಡ್ತಾ ಇದ್ದೀರಾ.
ಇಲ್ಲ, ಫಾರ್ಮ್ ಹೌಸ್ ಇದೆ ಅವ್ರದ್ದು.
ಫಾರ್ಮ್ ಹೌಸ್ ಇದೆ.
ಓಕೆ, ಅದು ನೀವ್ ಹೇಳಿನೇ ನನಗೆ
ಫಸ್ಟ್ ನೋಡಿದಾಗ ಹಂಗೆ.
ಹಾಂ, ಇಲ್ಲ, ನಿನ್ನೆ ತಾನೇ ಮಾತಾಡ್ಸ್ಕೊಂಡ್ ಬಂದಿದ್ದೀವಿ.
ಗೊತ್ತಾಗ್ತಿರೋದು, ಸರಿನಾ? ಹಾ,
ಫಾರ್ಮ್ ಹೌಸ್ ಇದೆ, ಕರಿತೀನಿ ಅಂತಾನೆ ಇಲ್ಲಿ ಹಾಂ ಹಿಂದೆ ಹೇಳಿದಲ್ಲ, ಹಿಂದೆ ಬಂದಿದ್ದು.
ಅದಕ್ಕೆ ಅಲ್ಲಿ ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಹುಡುಕ್ತಾ ಇದ್ದೀರಾ ನೀವು. ಅಲ್ಲಲ್ಲಲ್ಲೇ ಎಂತ ಇಲ್ಲ. ಏನಾದರೂ ವಿಷಯ ಇದ್ದಾಗ, ಈಗ ನಿನ್ನೆ ಕಾಲ್ ಮಾಡಿದ್ರು ಯಾವುದೋ ಒಂದು ಫಂಕ್ಷನ್ಗೆ ಇನ್ವೈಟ್ ಮಾಡೋದಕ್ಕೆ.
ಹಾಂ
ಸೊ ಆ ಥರ ವಿಷಯಗಳಿದ್ದಾಗ ಅಫ್ಕೋರ್ಸ್ ನಮ್ಮಲ್ಲಿ ಕಾನ್ವರ್ಸೇಷನ್ಸ್ ಆಗುತ್ತೆ. ಅದು ಬಿಟ್ಟರೆ ಸ್ವಲ್ಪ ಅವಿನಾಶ್ ಅವ್ರನ್ನ ರೇಗಿಸ್ಬಿಟ್ಟಿದ್ದೆ ನಾನು ಅವತ್ತು, ಅದಕ್ಕೆ ಹಂಗೆಲ್ಲ ಮಾಡಬೇಡ ಅಂತ ಹೇಳಕ್ಕೆ ಫೋನ್ ಮಾಡಿದ್ರು.
ಹಾಂ ಹಾಂ, ಓಕೆ,
ಅದು ಬಿಟ್ಟು ಇನ್ನೇನು ಕಾನ್ವರ್ಸೇಷನ್ ಆಗಿಲ್ಲ ಬ್ರೋ. ಏನು ಹೇಳಿ ನಾನು, ನೀವು ಹಿಂಗೆಲ್ಲ ಪ್ರಶ್ನೆ ಕೇಳಿದ್ರೆ ಅಲ್ವಾ?
ಹಾಂ, ಸಾಕು ಸಾಕು ಸಾಕು, ತುಂಬ ಆಗೋಯ್ತು.
ಓಕೆ,
ಅವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಿ ನಾನೊಂದು ವ್ಲಾಗ್ ಮಾಡಿ ಹಾಕ್ತೀನಿ, ಓಕೆನಾ?
ಹಾಂ ಹಾಂ, ಓಕೆ.
ಅವಾಗ ಹೇಳ್ತೀನಿ ನಿಮಗೆ ಹೆಂಗಿತ್ತು ಅಂತ.
ಕರಿತೀನಿ ಅಂತ ಹೇಳಿದ್ದಾರೆ ಮೇಡಮ್. ನೆಕ್ಸ್ಟ್ ಅವ್ರ
ಹೌದಾ?
ಹಾಂ,
ಫಾರ್ಮ್ ಹೌಸ್ಗೆ ಕರಿತೀನಿ ಅಂತ ಹೇಳಿದ್ರು.
Wow, I am so happy.
ನಿನ್ನೆ ಚಿಕನ್ ಮಾಡಿದ್ರ ಮ್ಯಾಮ್?
Bro bro
ಓ, ಒಂದೇ ಒಂದೇ ಫಾರ್ಮ್ ಹೌಸ್ ಅಂತ ಹೋಗಿದ್ವಲ್ಲ, ಏನೋ ಫಂಕ್ಷನ್ ಇತ್ತು, ಒಂದು ಪಾಪದ ಬರ್ಡೇ ಕೂಡ ಇತ್ತು.
Thanks bro.
ಸೊ ಹಾಗಾಗಿ ಪ್ರಾಪರ್ ನಾನ್ ವೆಜ್ ಊಟ.
ಹಾಂ, ಓಕೆ.
ಅವರು ಊಟ ಮಾಡಿಸಿದ ರೇಂಜಿಗೆ ನನಗೆ ಎದ್ದು ಆಚೆ ಬರೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ತಿಂದಿದ್ದೆ ನಾನು.
ಹಾಂ, ಓ, ನೋಡಿ ಮ್ಯಾಮ್, ನಿನ್ನೆ ಎಸ್ಟರ್ಡೇನೆ.
ಲೈಕ್ ತುಂಬ ಚೆನ್ನಾಗಿತ್ತು. ಶಾಪ್ ಇದೆಲ್ಲ, ಸೊ ಬಿರಿಯಾನಿ, ಹೊಸಕೋಟೆ ಬಿರಿಯಾನಿ ಹೋಟೆಲು,
ಹಾಂ, ಹೌದು ಹೌದು. ಹೊಸಕೋಟೆ. ಹಾಂ, ಹೌದು.
ಅದಕ್ಕೆ ಕರಿತೀನಿ ಅಂತ. ಏನು ಎಂಥದದು?
ಹೊಸಕೋಟೆ ದಮ್ ಬಿರಿಯಾನಿ ಅಲ್ಲ, ಇದು ಇದು
ಇಲ್ಲಪ್ಪ, ಅಕ್ಷಯ್ ದಮ್ ಬಿರಿಯಾನಿ, ಹೊಸಕೋಟೆ ಬಿರಿಯಾನಿ.
Akshay Akshay ದಮ್ ಬಿರಿಯಾನಿ.
ಬಟ್ ಅದರಲ್ಲಿ 4 ಕೆಜಿನೋ 5 ಕೆಜಿನೋ ಬಿರಿಯಾನಿ ತಿಂದು 4-5 ಗ್ರಾಮ್ ಗೋಲ್ಡ್ ಏನೋ ಗೆದ್ದಿದ್ದಾರೆ.
ಹಾಂ, ಅದು ಹೌದು ಹೌದು, ಗೆದ್ದಿದ್ದಾರೆ.
ಹಾಂ, ಕಾಂಪಿಟೇಷನ್
ಸೊ ನೆಕ್ಸ್ಟ್ ವುಮೆನ್ ಕಾಂಪಿಟೇಷನ್ ಇದೆ ಅಂತ ಹೇಳ್ತಾ ಇದ್ರು.
ಓ, ಅದಕ್ಕೆ.
ನಾನು ಪ್ರೈಸ್ ಕೊಡೋಕಷ್ಟೇ ಹೋಗ್ತೀನಿ, ನಾನು ತಿನ್ನೋಕೆ ಹೋಗಲ್ಲ, ನನ್ನ ಕೈಯಲ್ಲಿ ಆಗಲ್ಲ.
ಪಾರ್ಟಿಸಿಪೇಟ್ ಆಗ ಗೆಸ್ಟಾಗಿ ಹೋಗ್ತಿದ್ದೀರಾ?
ವೆರಿ ನೈಸ್. ನೋಡಿ ಎಷ್ಟು ಪ್ರೀತಿಯಿಂದ ಅಡುಗೆ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹಾಂ, ನಿಜ.
ನನಗೆ ಕೊಟ್ಟಿಲ್ಲ, ನಾನು ಹೇಳ್ಬೇಕು ಇವಾಗ.